ಆತ್ಮೀಯ ವಿದ್ಯಾರ್ಥಿಗಳೇ, ಚಟುವಟಿಕೆ ಆರನ್ ಮಾಡಾಕತ್ತೀವಿ. ಸಂಜೆ ನೀರು ತಗೊಂಡು ಅದ್ರಾಗ ಉಪ್ಪು ಹಾಕೋರಪ್ಪ. ನೀರು ಮತ್ತು ಉಪ್ಪಿನ ದ್ರಾವಣವನ್ನ ಮಾಡ. ನೋಡ್ರಿ, ಈಗ ಇದು ನೀರು ಮತ್ತು ಉಪ್ಪಿನ ದ್ರಾವಣ ಇದು. ಈಗ ನಾವೇನ್ ಮಾಡಾಕ್ ಹೊಂಟೇವಿ? ಬೇರ್ಪಡ್ಸಾಕ್ ಹೊಂಟೇವಿ. ನೀರು ಬೇರೆ ಉಪ್ಪು ಬೇರೆ ಮಾಡಾಕತ್ತೇವಿ. ಅದಕ್ಕೆ ಏನ್ ಮಾಡೋಣ, ಇದನ್ನ ಸ್ಪಿರಿಟ್ ಲ್ಯಾಂಪ್ನ ಸಹಾಯದಿಂದ ಕಾಯ್ಸುನ್, ಇದನ್ನ ಈ ದ್ರಾವಣವನ್ನು ಕಾಯ್ಸುನು. ಎಸ್, ಇದನ್ನ ತೋರಿ, ಮ್ಯಾಚ್ ಬಾಕ್ಸ್ ತೋರಿ. ನೋಡ್ರಿ, ಈಗ ನಮ್ಮ ಸಂಜೆ ಏನ್ ಮಾಡಿದ್ನ, ಅದನ್ನ ಉಪ್ಪು ಮತ್ತು ನೀರಿನ ದ್ರಾವಣವನ್ನು ಕಾಯ್ಸಾಕತ್ತಾನ ಸ್ಪಿರಿಟ್ ಲ್ಯಾಂಪ್ನ ಸಹಾಯದಿಂದ, ಹೌದಲ್ಲ? ಎಸ್, ಒಂದ್ ಸ್ವಲ್ಪ ನಾವು ವೇಟ್ ಮಾಡ್ಬೇಕು. ಏನ ಕಾಯ್ದಂಗೆ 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 ಅಲ್ಲಿ ಏನಾಗತ್ತೆ ಅನ್ನೋದನ್ನ ನಿಧಾನವಾಗಿ ನೋಡೋಣ. ಎಸ್, ನೋಡ್ರಿ, ಈಗ ಉಪ್ಪು ಮತ್ತು ನೀರಿನ ಮಿಶ್ರಣ ಏನಾಗತತಿ, ಈಗ ಸ್ಪಿರಿಟ್ ಲ್ಯಾಂಪ್ನ ಸಹಾಯದಿಂದ ಕುದಿಯಾಕತ್ತತಿ. ಕುದ್ದು ಕುದ್ದು ಇಲ್ಲಿ ನೋಡ್ರಿ, ಇಲ್ಲಿ ಏನೋ ಹೊಂಟೈತೆ, ಅಲ್ಲಿ ಏನು ಹೊಂಟೈತೆ ಇದು? ಉಗಿ ಅಂತೀವಲ್ಲ ಇದಕ್ಕೆ, ಆವಿ ಅಂತೀವಿ, ಹೌದಲ್ಲ? ಉಗಿ ಆವಿ, ಹೌದಾ? ಹೊಂಟಿಲ್ಲ ಅದ? ಎಸ್, ಇನ್ನೊಂದು ಸ್ವಲ್ಪ ನೋಡೋಣ, ಇನ್ನೊಂದು ಸ್ವಲ್ಪ ಹೊತ್ತು ನೋಡೋಣ ಅದನ್ನ. ಆ ಉಪ್ಪು ನೀರಿನ ದ್ರಾವಣ ನೋಡ್ರಿ, ಕುದ್ದು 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 ಆವಿಯಾಗಿ ಹೊಂಟೈತಿ, ಹೌದಲ್ಲ? ಎಸ್, ಇನ್ನೊಂದು ಚೂರು ವೇಟ್ ಮಾಡೋಣ. ಕುದಿಯಾಕತ್ತಲ್ಲ?
ಹಾಂ ರೀ.
ಎಸ್, ಓಕೆ. ನೋಡ್ರಿ, ಈಗ ಇದನ್ನ ಸಂಪೂರ್ಣ ನೀರು ಕುದ್ದು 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 ಏನಾತು, ಈಗ ಏನು ಉಳ್ದತ್ ನೋಡ್ರಿ, ಇಲ್ಲೇ ಏನು ಉಳ್ದತ್ವ? ನೀರು ಆಗಿಸುವ ಪ್ರಕ್ರಿಯೆಯಿಂದ ಉಪ್ಪು ಮತ್ತು ನೀರನ್ನ ಬೇರ್ಪಡಿಸಿದ್ವಿ. ಈ ವಿಧಾನವನ್ನ ಆವೀಕರಣ ಅಂತ ಕರಿತೀವಿ. ಓಕೆ, ಎಲ್ಲರಿಗೂ ಧನ್ಯವಾದಗಳು.